ಎಲ್ಲರಿಗೂ ನಮಸ್ಕಾರಗಳು. ಇಂದು ನಮ್ಮ ಶಾಲೆಯಲ್ಲಿ ನಡೆದಂಥ ಶನಿವಾರದ ಭಾರತ ಸ್ಕೌಟ್ಸ್ ಗೈಡ್ಸ್ ಸಾವಿತ್ರಿಬಾಯಿ ಫುಲೆ ಘಟಕ ಆಡಕಿ ಶಾಲೆಯಲ್ಲಿ ಇಂದು ಭಾರತ ಸ್ಕೌಟ್ಸ್ ಗೈಡ್ಸ್ ಅಡಕಿ ವಿದ್ಯಾರ್ಥಿಗಳು ಬೆಂಕಿ ಇಲ್ಲದ ಅಡುಗೆ ತಯಾರಿಸಿ ಎಲ್ಲ ಶಿಕ್ಷಕರಿಗೂ, ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಅಡುಗೆ ಸಿಬ್ಬಂದಿಯವರಿಗೂ ತಾವೇ ಹಂಚಿದರು. ಈ ಚಟುವಟಿಕೆ ತುಂಬ ಚೆನ್ನಾಗಿ ಮಾಡಿದರು. ಬೇಲ್ಪುರಿ ತಯಾರಿ ಮಾಡಿ ಒಂದು ತಾವೆಲ್ಲರೂ ತಿಂದು ಸಂಭ್ರಮಿಸಿದರು. ಇದರಿಂದ ಹಂಚಿ ತಿನ್ನುವ ಗುಣ ಬೆಳೆಯಬಹುದು ಅನ್ನುವ ಒಂದು ಉದ್ದೇಶ. ಅವರ ಮಾತಿನಲ್ಲೇ ಕೇಳಿ. ಈ ವಿಡಿಯೋ ತಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೇಲ್ಪುರಿಯನ್ನು ಎಲ್ಲ ವಿದ್ಯಾರ್ಥಿಗಳು ಸೇರಿ ಮಾಡಿದ್ದಾರೆ. ಇದನ್ನು ತಾವು ನೋಡಿ.
ಏನು ಮಾಡ್ಲಕತ್ತೀರವ್ವ?
ಬೇಲ್ಪುರಿ ರೀ.
ಏನು?
ಬೇಲ್ಪುರಿ.
ಬೇಲ್ಪುರಿ. ನಿನ್ನ ಹೆಸರ?
ಶರಣಂ.
ನಿನ್ನ ಹೆಸರ? ನಿನ್ನ ಹೆಸರ?
ಸುಧರನ್.
ನಿನ್ನ ಹೆಸರ? ನಿನ್ನ ಹೆಸರ? ಹಾಂ, ಬೇಲ್ಪುರಿ ಮಾಡ್ಲಕ್ಕ ಏನೇನು ಬೇಕತ್ತವ?
ಉಳ್ಳಾರಿ, ಉಳ್ಳಿಗಡ್ಡಿ ರೀ.
ತೆಗೀರಿ ನೋಡಮ್ಮ, ಹಾಕ್ರಿ, ಏನೇನು ಹಾಕ್ಲಕತ್ತೀರಿ?
ನಿಂದ್ರಿ, ಖಾರ ಪುಡಿ, ಉಪ್ಪು ರೀ ಮೇಡಮ್.
ಹಾಂ.
ಮಸಾಲೆ ಚಟ್ನಿ ರೀ.
ಹಾಂ.
ಪುಟಾಣಿ.
ಹಾಕ್ರಿ ನೋಡಮ್ಮ ಅವು.
ನಿಂದ್ರಿ ಮೇಡಮ್.
ಹಾಕ್ರಿ, ತರ್ತಾರ ತಳತನ ಹಾಕ್ರಿ ನೀವು. ಅವು ತೆಗ್ದಿವ್ ಮಾತ್ರ ಆ ಕಡೆ ಈ ಕಡೆ ಒಕ್ಕಟ್ಬೇಡ್ರಿ, ಪೇಜ್ ಒಕ್ಕಟ್ಬೇಡ್ರಿ. ಹ್ಞೂ ಹ್ಞೂ ಹಾಂ, ಕಲಸ್ರಿ. ಅದು ಪೇಪರ್ ತೆಗಿಯೋದು, ಪುಟಾಣಿದಾಗ ಹಳ್ಳವೇನು ನೋಡ್ರಿ. ಹ್ಞೂ, ಹಾಕದ್ರೊಳಗೆ ಪುಟಾಣಿ ಹಾಕಿ ಮೊದಲು.
ಉಪ್ಪು ರೀ ಮೇಡಮ್.